ನಮಸ್ಕಾರ ವೀಕ್ಷಕರೇ. ಒಂದು ಸಿಂಪಲ್ ಒಬ್ಬರು ಲೈನಲ್ಲಿದ್ದಾರೆ, ಅವ್ರ ಜೊತೆ ಮಾತಾಡ್ತಾ ಇದ್ವಿ.
ಹಾ, ನಮಸ್ತೆ ಸರ್.
ಈಗ ಡೈರೆಕ್ಟ್ ನಿಮ್ಮನ್ನು, ಅಂದರೆ ನಮ್ಮ ಒಂದು ವೀಕ್ಷಕರಿಗೆ ಮುಂದೆ ಅವ್ರನ್ನ ಮಾತಾಡಿಸ್ಬಿಡೋಣ ಅಂತ ಒಂದು ವಿಡಿಯೋ.
Okay okay sir.
Madam ನಮಸ್ಕಾರ.
ನಮಸ್ತೆ ಸರ್.
ಸೊ ಇವರ ಹೆಸರು ಅವೆಲ್ಲ ಏನು ಬೇಡ ಅನ್ಕೋತೀವಿ. ಒಂದು ಲವ್ ಕೇಸು, ಒಂದು ಲವ್ ಕೇಸು, ಬಟ್ ಎಷ್ಟು ಸ್ಟ್ರಗಲ್ ಆಗಿದ್ದಾರೆ, ಫ್ಯಾಮಿಲಿಗಳ ಹತ್ರ ಮಧ್ಯೆ ಏನೆಲ್ಲ ಒಂದು ಸಮಸ್ಯೆಗಳು ಸಿಗಾಕೊಂಡ್ರು, ಜೀವನ ಏನೆಲ್ಲ ಒಂದು ಚೇಂಜಸ್ ಆಯಿತು, ಫೈನಲ್ bhagavan ಸರ್ ತನಕ ಅದು ಯಾವ ಥರ ಬಂದಿದೆ, ಏನಾಗಿದೆ ಅನ್ನೋದು ತುಂಬ ಕ್ಯೂರಿಯಾಸಿಟಿ ಇರೋ ವಿಚಾರ.
ಹೆಸರು ಬೇಡ, ಅವ್ರ ಪ್ಲೇಸು ಬೇಡ ಪಾಪ.
ಅವ್ರನ್ನ ಮಾತಾಡ್ಸೋಣ.
ಹಾ ಸರ್.
ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ಹೇಳಿ ಮೇಡಮ್, ನೀವೀಗ ಒಂದು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ರಿ.
ಹಾ ಸರ್, ಹೌದು.
ಸೊ ಯಾವ ರೀತಿ ಹೊರಗಡೆ ಬಂದ್ರಿ, ಆ ಸಮಸ್ಯೆ ಯಾವುದು ತಿಳಿಸಿ ಈಗ.
ಹಾ ಸರ್, ಎಜುಕೇಶನ್ ಎಲ್ಲ ಆದ್ಮೇಲೆ ಹೀಗೆ ಕೆಲ್ಸಕ್ಕೆ ಹುಡ್ಕಾಡ್ಬೇಕಾದ್ರೆ ಒಬ್ರು ವ್ಯಕ್ತಿ ಪರಿಚಯ ಆಯ್ತು.
ಹ್ಞೂ
ಇಷ್ಟಪಟ್ಟೆ, ಮದ್ವೆ ಆದೆ. ತುಂಬಾ ಕಷ್ಟಪಟ್ಟೆಲ್ಲ ಮದ್ವೆ ಆಗಿದ್, family ಸಪೋರ್ಟ್ ಏನು ಇಲ್ದೆ.
ಹ್ಞೂ
ಯಾಕಂದ್ರೆ ಅದು ಇಂಟರ್ ಕ್ಯಾಸ್ಟ್ marriage ಇತ್ತು.
ಹ್ಞೂ
family ಏನು ಸಪೋರ್ಟ್ ಮಾಡ್ದೆ, ನಾನ್ ಏನ್ ಸೇವಿಂಗ್ಸ್ ಕೆಲ್ಸಕ್ಕೆ ಹೋಗಿ ಏನ್ ಸೇವಿಂಗ್ಸ್ ಮಾಡಿದ್ದೆ ಅದ್ರಲ್ಲಿ ಮದ್ವೆ ಆದೆ.
ಹ್ಞೂ
ಅದು ನಂಬಿ ಮೋಸ ಹೋಗಿ ಫ್ರಾಡ್ಲೆಂಟ್ ಇದರಲ್ಲಿ ಎಲ್ಲ ಅವರು ಇದಾಗಿದ್ರು, ಸರಿ ಇರ್ಲಿಲ್ಲ.
ಹ್ಞೂ
ಅದ್ ನನ್ಗೆ ಗೊತ್ತಿರ್ಲಿಲ್ಲ. ಕೊರೋನಾ ಟೈಮಲ್ಲೆಲ್ಲ ಪರಿಚಯ ಆಗಿ, ಸೊ ತುಂಬಾ ಕೆಲವೇ ಸ್ವಲ್ಪ ದಿನಗಳಲ್ಲಿ ಪರಿಚಯ ಆಗಿ ತಕ್ಷಣ ನಿರ್ಧಾರ ದುಡ್ಕಿ ನಿರ್ಧಾರ ತಗೊಂಡು ಮನೆಯವರೆಲ್ಲ ಬೇಡ ಅಂದಿ ನಾನ್ ಸ್ವಯಂ ಇಚ್ಛೆಯಿಂದ ಮದ್ವೆ ಆದೆ.
ಹ್ಞೂ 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 ಹ್ಞೂ
ಮದ್ವೆ ಆದ್ಮೇಲೆ ಮಾಮೂಲಿ ನನ್ಗೆ ಅತ್ತೆ ಸೊಸೆ ಜಗಳಗಳು, ಒಡಿಯೋದು ಬಡಿಯೋದು, ಹರಾಸ್ಮೆಂಟ್ ಎಲ್ಲ ಆಯ್ತು.
ಹ್ಞೂ
ತುಂಬಾ ತಡಿಲಾರ್ದೆ ಕೊನೆಗ್ ನಾನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿ ಎಲ್ಲ ಆಗಿ ಹೊರಗಡೆ ಬಂದು PGಲಿ ಒಂಟಿ ಜೀವನ ಮಾಡ್ತಾ ಇದೀನಿ ಗುರುಗಳೇ ಸರ್.
ಹ್ಞೂ
ಈಗ
ಹ್ಞೂ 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 ಪ್ರೆಸೆಂಟ್.
ಒಂದು 6 ತಿಂಗಳು ಮುಂಚೆ ತನಕನೂ ಒಂಟಿ ಜೀವನ ಮಾಡ್ತಿದ್ದೆ. ಇದೇನೆಲ್ಲ ಎಲ್ರಿಗೂ ನಡೆಯದೆ ನನ್ಗೂ ನಡೀತಿದೆ ಅನ್ಬಿಟ್ಟು ಸುಮಾರ್ ಗುರುಗಳ ಹತ್ರ ಹೋಗಿ ಸುಮಾರ್ ದುಡ್ಡು ಖರ್ಚು ಮಾಡಿ ಎಲ್ಲ ಸರಿ ಮಾಡಕ್ ನೋಡಿ ಯಾವ್ದ್ರಲ್ಲೂ ಸರಿ ಆಗ್ದೆ ನನ್ಗೆ.
ಹ್ಞೂ ಹ್ಞೂ
ಕೊನೆಗೊಬ್ರು ನಮ್ಮ ಆತ್ಮೀಯರೊಬ್ರು ಈ ತರ ಹೇಳಿದ್ರು, ಈ ತರ swadesh media ಅಂತ ಒಂದ್ ಚಾನೆಲ್ ಇದೆ, ಅದ್ರಲ್ಲಿ bhagavan ಗುರುಗಳು ಅಂತ ಒಬ್ರು ಇದಕ್ಕೆಲ್ಲ ಒಂದ್ ಸಮಸ್ಯೆ ಕೊನೆದಾಗ ಒಂದ್ ಇದಕ್ಕೊಂದ್ ಕೈ ಹಾಕ್ ನೋಡಿ ಬಗೆಹರಿಬೋದು ನಿಮ್ಗೆ ಅಂತ ಹೇಳ್ದಾಗ ಅವ್ರನ್ ಪರಿಚಯ ಆಯ್ತು.
ಹ್ಞೂ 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 ಹ್ಞೂ
ಅವ್ರದ್ದು ನಂಬರ್ ತಗೊಂಡೆ ನಿಮ್ ಚಾನೆಲ್ ಇಂದ.
ಹ್ಞೂ
ನಂಬರ್ ತಗೊಂಡ್ಮೇಲೆ ನಾನು ಕಾಂಟ್ಯಾಕ್ಟ್ ಮಾಡ್ದೆ, ಈ ತರ ಅಂತ ಹೇಳ್ದೆ ಅವ್ರಿಗೆ.
ಹ್ಞೂ ಹ್ಞೂ
ಅವ್ರು ನನ್ಗೆ ಒಂದು ಅರ್ಧ ಗಂಟೆ ಬಿಟ್ಟು ಫೋನ್ ಮಾಡಿ ಅಂತ ಹೇಳಿದ್ರು bhagavan ಗುರುಗಳು.
ಓಕೆ.
ಸರಿ, ನಾನ್ ಕಾಲ್ ಮಾಡಿ ಅರ್ಧ ಗಂಟೆ ಆದ್ಮೇಲೆ ಅವರೇ ರಿಟರ್ನ್ ಕಾಲ್ ಮಾಡಿದ್ರು, ಫೋಟೋ ಕೇಳಿದ್ರು, ಫೋಟೋ ಕಳ್ಸಿದ್ದೆ ವಾಟ್ಸ್ಆಪ್ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಕಾಲ್ ಮಾಡಿದ್ಮೇಲೆ ಈ ತರ ಇನ್ನೊಂದ್ ಸಮಸ್ಯೆ ಇದೆ, ನಾನ್ ನಿಮ್ಗೆ ಹೇಳ್ತೀನಿ ಅಂತ ಹೇಳಿ 2-3 ದಿನ ಮನೆಯಿಂದ ಹೊರಗಡೆ ಹೋಗ್ಬೇಡಿ, ನಾನ್ ಏನ್ ಹೇಳ್ದೆ ಅದನ್ನೆಲ್ಲ ಫಾಲೋ ಮಾಡಿ ಅಂತ ಹೇಳಿ ಏನೇನಿತ್ತು ನನ್ ಸಮಸ್ಯೆಗಳೆಲ್ಲ ಕ್ಲಿಯರ್ ಮಾಡಿದ್ರು.
ಹ್ಞೂ ಹ್ಞೂ
ಇಂಥದ್ದು ಒಂದ್ ಸಮಸ್ಯೆ ಇರುತ್ತೆ ಅಂತ ನನಗ್ ಗೊತ್ತಿರ್ಲಿಲ್ಲ.
ಹ್ಞೂ
ತುಂಬಾ ಕಷ್ಟಪಟ್ಟು ಕೊನೆಗೆ ದುಡ್ಡು ಇವ್ರಿಗೂ ಕೊಡಕ್ ದುಡ್ಡಿರ್ಲಿಲ್ಲ, ಹೊನ್ಸಿ ಮನೇಲಿ family ಸಪೋರ್ಟ್ ಇಲ್ಲ, ಫ್ರೆಂಡ್ಸ್ ಇಲ್ಲ, ಏನೇನೂ ಇರ್ಲಿಲ್ಲ ನನ್ಗೆ. ಈಗ ನನ್ಗೆ ಇವ್ರು ಸಿಕ್ಕದ್ಮೇಲೆ ಒಂದು ಏನೋ ಒಂದ್ ಚೇಂಜಸ್, ನನ್ನಲ್ಲಿ ಒಂದ್ ಚೇಂಜಸ್ ಆಗಿದೆ. ಫಸ್ಟ್ ಬಾಡಿ ಒಂಥರ ರಿಲ್ಯಾಕ್ಸೇಷನ್ ಆಗಿ ನನ್ಗೆ ಏನಾರು ಒಂದ್ ಮಾಡ್ಬೇಕು ಅನ್ನೋ ಹಠ ಛಲ ಬಂದಿದೆ ನನ್ಗೆ. ಇಂಟರ್ವ್ಯೂಸ್ ಎಲ್ಲೋದ್ರೂ ಕ್ಲಿಯರ್ ಆಗ್ತಿರ್ಲಿಲ್ಲ, ಮತ್ತೆ ತುಂಬಾ ಹ್ಯುಮಿಲಿಯೇಷನ್, ಹರಾಸ್ಮೆಂಟ್ ಇತ್ತು ನನ್ಗೆ ಹೊರಗಡೆ ಎಲ್ಲಿ ಹೋದ್ರೂನು, ಯಾವ್ದೇ ಕೈ ಹಾಕಿದ್ರು ಕೈ ಹಿಡಿತಿರ್ಲಿಲ್ಲ.
ಮನೇಲಿ ಸೇರಿಸ್ತಾ ಇಲ್ಲ PG.
ಇವ್ರ ದಾರಿ ಸಿಕ್ಕದ್ಮೇಲೆ ನನ್ಗೊಂಥರ ದಾರಿ ದೀಪ ತರ ಆಗಿ ನಾನೀಗ ಕೆಲ್ಸಾನು ಸಿಕ್ಕಿದೆ. ನಾನು ಆಲ್ರೆಡಿ ಇಂಟರ್ವ್ಯೂ ನಡೀತಾ ಇದೆ, ಫಸ್ಟ್ ರೌಂಡ್ ಕ್ಲಿಯರ್ ಮಾಡಿದೀನಿ.
ಓಕೆ.
ಮನೇಲೂ ಕೂಡ ನನಗೆ ಈಗ ಅವ್ರಾಗ ಅವ್ರೆ ಫೋನ್ ಮಾಡಿ, ಈಗ ಇದು ಒಂದ್ ತಿಂಗಳಲ್ಲಿ ನಡೀತಾ ಇರೋದು, ಅವರೇ ಫೋನ್ ಮಾಡಿ ಬನ್ನಿ ಅಂತ ಹೇಳಿ ಮನೆಗ್ ಸೇರ್ಸ್ಕೊಳ್ಳುವಂತ ಪ್ರಯತ್ನದಲ್ಲೂ ಇದ್ದಾರೆ. ಮನೆಗೂ ಬಂದು ಹೋಗಿ ಈಗ ಮಾಡ್ತಾ ಇದೀನಿ. ಮುಂಚೆ ಹೇಗಿದ್ದೆ ನನ್ ಬ್ಯಾಚುಲರ್ ಲೈಫ್ ಅಲ್ಲಿ, ಹಾಗೆ ನಡೀತಿದೆ ಸರ್ ನನ್ ಲೈಫ್. ತುಂಬಾ ಪಾಸಿಟಿವ್ ಚೇಂಜಸ್ ಆಗಿ ನಾನು ಅನ್ಕೊಂಡೇ ಇರ್ಲಿಲ್ಲ ಈ ತರ ಒಂದ್ ಸಮಸ್ಯೆ ಇದ್ರಿಂದ ನಾನು ಇಷ್ಟೆಲ್ಲಾ ನರಳ್ತೀನಿ ಅಂತ.
ಸೊ ಈಗ ಬಂದು family ನಿಮ್ಮನ್ನು ಸೇರಿಸಿರಲಿಲ್ಲ, ಹೊರಗಡೆ ಹಾಕಿದರು.
ಯಾವುದೇ ತರ ಸಪೋರ್ಟ್ ಇರ್ಲಿಲ್ಲ ಸರ್. ನಾನು ಒಂಟಿ ಹೆಂಗ್ಸಾಗಿ ನಾನು ಪೊಲೀಸ್ ಸ್ಟೇಷನ್ ಅಲ್ದು ಕೋರ್ಟು ಕೇಸ್ ಅಂತ ಅಲಿತಾ ಇದೀನಿ ಈಗ್ಲೂ ಕೂಡ ನಾನು.
ಸೊ
ಆದ್ರೆ ಏನೋ ಒಂದ್ ನನ್ನಲ್ಲಿ ಒಂದೇನೋ ಚೇಂಜಸ್ ಆಗಿರೋದ್ರಿಂದ ಎದುರಿಸ್ಬೋದು ಇದೆಲ್ಲ ಒಂದು ಅನ್ನೋ ಒಂದ್ ಮನಧೈರ್ಯ ಬಂದಿದೆ ನನ್ಗೆ, ಸೆಲ್ಫ್ ಕಾನ್ಫಿಡೆನ್ಸ್ ಬಂದಿದೆ.
ಓಕೆ. ಸೊ ಈಗ family ನೂ ಸಪೋರ್ಟ್ ಆಗೋ ಒಂದು ಲಕ್ಷಣಗಳು ಕಾಣಿಸ್ತಾ ಇದೆ.
ಖಂಡಿತ ಸರ್, family ಸಪೋರ್ಟು ಇದೆ. ಕೋರ್ಟು ಕೇಸು ನನ್ divorse ವಿಷಯಕ್ಕೂ family ಸಪೋರ್ಟ್ ಇದೆ ಸರ್. ಈಗ
ಗಂಡ ಇವಾಗ ಏನಕ್ಕೆ ಅವರು ಚೇಂಜ್ ಇದಾಯಿತು, ಡೈವರ್ಸ್ ಆಗುವ ಒಂದು ಹಂತಕ್ಕೆ ಹೋಯಿತು?
ಸರ್ ನಮ್ದು ಓಪನ್ ಆಗಿ ಹೇಳ್ಬೇಕು ಅಂದ್ರೆ ನಮ್ದು ಯಾವ್ದೇ ತರ ವೈವಾಹಿಕ ಜೀವನ ಮತ್ತು family ಯಾವ್ದೇ ತರ ಚೆನ್ನಾಗಿರ್ಲಿಲ್ಲ ಸರ್. ಅದಕ್ಕೆ ಏನ್ ಸಮಸ್ಯೆ ಅಂದ್ರೆ ಇದಾಗಿತ್ತು, ನಮ್ಗೆ ಗೊತ್ತಿರ್ಲಿಲ್ಲ.
ಹ್ಞೂ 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 ಹ್ಞೂ
ನನ್ನಲ್ಲಿ ಏನೋ 3 ಆತ್ಮಗಳಿತ್ತು ಅಂತೆಲ್ಲ ಅವ್ರು bhagavan ಗುರುಗಳು ಹೇಳಿದ್ರು.
ಹ್ಞೂ
ಅದೆಲ್ಲ ರಿಮೂವ್ ಆಗಿದೆ, ನಾನ್ ನಿಮ್ ಡೀಟೇಲ್ ಆಗಿ ಹೇಳಕ್ ಆಗಲ್ಲ ಅದೆಲ್ಲ ಅಂತ ಹೇಳಿದ್ದಾರೆ.
ಹ್ಞೂ
ತೆಗೆದ್ಮೇಲೆ ಈಗ ಅವ್ರ ಕಡೆಯಿಂದಾನು ಅಪ್ರೋಚ್ ನಡೀತಾ ಇದೆ ನನ್ಗೆ, ಈ ತರ ಸೆಟಲ್ಮೆಂಟ್ ಮಾಡ್ಕೋಬೇಕು ಅಂತಾನೂ ಇದೆ.
ಹ್ಞೂ ಹ್ಞೂ
ಅದೊಂದ್ ಕಡೆ ನಡೀತಿದೆ. ಮೇನ್ ನನ್ಗೇನ್ ಸಿಕ್ಕಿದ್ದಂದ್ರೆ ಇವ್ರ ಕಡೆಯಿಂದ ಒಂದು ಲೈಫ್ಗೆ ನನ್ಗೊಂದ್ ಎನ್ಲೈಟ್ಮೆಂಟ್ ಸಿಕ್ತು.
ಹ್ಞೂ
ಒಂದು ಕೆಲ್ಸದ ವಿಷಯ ಆಗ್ಬೋದು, family ಸಪೋರ್ಟ್ ಆಗ್ಬೋದು. ಮೇನ್ family ಸಪೋರ್ಟ್ ಇದ್ರೆ ಸರ್ ಏನ್ ಬೇಕಿದ್ರು ಮಾಡ್ಬೋದು.
ಹ್ಞೂ ಹೌದು,
ಏನೋ ತಪ್ಪಾಗಿದೆ ಬಿಡಮ್ಮ ಆಯ್ತು ಬಾ ನಾನ್ ನಿಮ್ ಜೊತೆ ಇದೀನಿ ಅಂತ ಈಗ ನಮ್ ಮನೆಯವರು ನಿಂತಿದಾರೆ ನನ್ ಜೊತೆ.
ಸೂಪರ್. ಸೊ
ಸೊ ಅದು ನನ್ಗೆ ಮೇನ್ ಬೇಕಿತ್ತು. ನಾನ್ ಯಾರು ಇಲ್ದೆ ಒಬ್ಬೊಬ್ಳೆ ರೂಮಲ್ಲಿ ಎಲ್ ಹೋಗ್ ಬಂದ್ರು ಮಲ್ಕೋಬೇಕು ಅನ್ಸ್ತಿತ್ ನನ್ಗೆ.
ಆಯಾಸ,
ಏನ್ ಮಾಡಕ್ಕೂ ಮನ್ಸಿಲ್ಲ, ಆಯಾಸ, ಬಾಡಿ ಪೇಯ್ನು, ಜಾಯಿಂಟ್ಸ್ ಪೇಯ್ನು, ಸುಸ್ತು, ಏನೋ ಒಂದು 100 ಜನರ ಕೆಲ್ಸ ನಾನು ಒಬ್ಳೆ ಮಾಡ್ದಂಗ್ ಅನ್ಸ್ತಾ ಇತ್ತು.
ಹ್ಞೂ ಹ್ಞೂ
ಇಷ್ಟಕ್ಕೆ ಏನೂ ಮಾಡ್ತಿರ್ಲಿಲ್ಲ ನಾನು. PGಲ್ ಒಬ್ಳೆ ಡಿಪ್ರೆಷನ್ ಅಲ್ಲಿ ಇದ್ದೆ ಸಿಕ್ಕಾಬಟ್ಟೆ ನಾನು.
ಹ್ಞೂ ಹ್ಞೂ
ಇದೆಲ್ಲ ನಾನ್ ಸಮಸ್ಯೆಗಳು ಹೇಳಿದ್ದಕ್ಕೆ ಅವರು ನನ್ಗೆ ಈ ತರ ಇದೆ ಅಂತ ಹೇಳಿ ಒಂದೆರಡ್ ದಿನ ಅಮಾವಾಸ್ಯೆ ಟೈಮಲ್ಲೆಲ್ಲ ಕ್ಲಿಯರ್ ಮಾಡ್ಕೊಟ್ಟಿದ್ದಾರೆ.
ಹ್ಞೂ
ಅವ್ರಿಗೆ ಎಷ್ಟು ಕೋಟಿ ನಮಸ್ಕಾರ ಮಾಡಿದ್ರು, ಕೃತಜ್ಞತೆಗಳು ತೋರ್ಸಿದ್ರು ನಾನ್ ಸಾಲದು ಸರ್.
ಏನು ಉದ್ಯೋಗ ಮಾಡ್ತಾ ಇದ್ದೀರಾ ಮೇಡಮ್ ಈಗ?
ಸರ್ ಈಗ ಒಂದ್ ಜಾಬ್ಗೆ ಅಪ್ಲೈ ಮಾಡಿದೀನಿ ನಾನು ಇನ್ಫೋಸಿಸ್ ಅಲ್ಲಿ.
ಹ್ಞೂ ಹ್ಞೂ
ಅದು ಈಗ ಫಸ್ಟ್ ರೌಂಡ್ ಆಗಿದೆ, ಅಸೆಸ್ಮೆಂಟ್ ಕ್ಲಿಯರ್ ಆಗಿದೆ ನಂದು.
ಹ್ಞೂ.
ಸೆಕೆಂಡ್ ರೌಂಡ್ಗೆ ನೆಕ್ಸ್ಟ್ ವೀಕ್ ಡೇಟ್ ಕೊಟ್ಟಿದ್ದಾರೆ ಸರ್.
ಓಕೆ, ಏನು ಮೇಡಮ್ ಕ್ವಾಲಿಫಿಕೇಷನ್ ಎಲ್ಲ ನಿಮ್ಮದು?
MCom ಮಾಡಿದೀನಿ ಸರ್.
ಸೂಪರ್.
BCom ಮಾಡಿ ಡಿಪ್ಲೊಮೊ HRM ಮಾಡಿ MCom ಮಾಡಿದೀನಿ.
ಸೊ ಒಳ್ಳೆಯದಾಗಲಿ. ಸೊ ಈಗ court Case ಬಂದು ಇವಾಗ ಡೈವೋರ್ಸ್ ಹಿಂದೆಯೇ ನಡೀತಾ ಇರೋದು.
Thank you, thank you sir. ಹೌದು ಹೌದು ಸರ್, ಯಾಕಂದ್ರೆ ಈ ಕೋರ್ಟ್ ಹಾಲಿಡೇಸ್ ವೆಕೇಶನ್ ಟೈಮ್ ಈಗ.
ಹ್ಞೂ
ಈಗೇನು ಕೋರ್ಟ್ದು ಪ್ರೊಸೀಜರ್ಸ್ ಏನು ನಡೀತಾ ಇಲ್ಲ.
ಹ್ಞೂ.
ನೆಕ್ಸ್ಟ್ ಮಂತ್ ಅಲ್ಲಿ ಮೋಸ್ಟ್ಲಿ ನನ್ನ ಅನ್ಸಿಕೆ ಪ್ರಕಾರ ಏನೋ ಒಂದ್ ಆಗ್ಬೋದು, ಸೆಟ್ರೇಟ್ ಆಗ್ಬೋದು ಸರ್.
ಅವ್ರಿಗೆ ಇಷ್ಟ ಇದೆಯಾ ನೀವು ಏನು ನಿಮ್ಮ ಹಸ್ಬೆಂಡ್ಗೆ ನಿಮ್ಮ ಜೊತೆ ಇರೋದಕ್ಕೆ ಇಷ್ಟ ಇದೆಯಾ ಇಲ್ಲ ಅವ್ರಿಗೂ ಬೇಡ ಅಂತ?
ಸರ್ ಇಷ್ಟ ಇಲ್ಲ ಸರ್ ಅವ್ರಿಗೆ. ಅವ್ರಿಗೆ ಇಷ್ಟ ಇದೆ, ಅವ್ರ family ಸಪೋರ್ಟ್ ಇಲ್ಲ ಅವ್ರಿಗೆ. ಯಾಕಂದ್ರೆ ಒಂದ್ಸತಿ ಬಿಟ್ಟು ಹೋದ್ಮೇಲೆ ಬೇಡ ಅಂತ ಅವರು ಇದಾರೆ. ಈಗ ನನ್ಗೂ ಬೇಡ ಅಂತಾನೆ ಇರೋದು. ಒಂದ್ಸತಿ ಅದೆಲ್ಲ ಮುರಿದ್ಮೇಲೆ ತಿರ್ಗಾ ಹೋಗಿ ಇದ್ ಮಾಡೋದ್ ಸರಿ ಇಲ್ಲ ಅದು.
ಹ್ಞೂ ಹ್ಞೂ.
ಅದಕ್ಕೋಸ್ಕರ ನಾನ್ ಬೇರೆ ಲೈಫ್ ನೋಡ್ತಾ ಇದೀನಿ ಸರ್. ಏನಾದ್ರು ಒಂದ್ ಹೊಸಾದ್ ಮಾಡ್ಬೇಕು ಅಂತ ಇದೀನಿ ನಾನೀಗ.
ಓಕೆ, ಸೊ ಒಳ್ಳೆಯದಾಗಲಿ ಮೇಡಮ್ ತಮಗೆ.
Thank you, thank you sir.
okay, ನಮಸ್ಕಾರ.
Bhagavan ಸರ್ಗೆ ಕೋಟಿ ಕೋಟಿ ನಮಸ್ಕಾರ ಸರ್. ಅವ್ರಿಗೆ ಎಷ್ಟು ಏನ್ ಹೇಳಿದ್ರು ಸಾಲದು ನಾನು.
ಓಕೆ, ಒಳ್ಳೆಯದಾಗಲಿ ಮೇಡಮ್, ನಮಸ್ಕಾರ.
ದೇವ್ರ ತರ ಸಿಕ್ಕಿದಾರು. Thank you sir so much, thank you so much.
okay. So ಹೇಳಿ ಸರ್, ಈಗ ಇವ್ರದ್ದು ತುಂಬ love case, inter caste marriage ಆಗಿ divorse ಆಗೋ ಒಂದು.
ಅಲ್ಲ, ಹೇಳ್ತೀನಿ, ಅವರು ಕೆಲವು ಹಿಡ್ದು ಹಿಡಿದು ಮಾತಾಡ್ತಾವ್ರೆ.
ಹಾಂ.
ಇವರು ಇಷ್ಟಪಟ್ಟು ಮದುವೆ ಆದರು.
ಹ್ಞೂ
ಇಷ್ಟಪಟ್ಟು ಮದುವೆ ಆಗಬೇಕಂದಾಗ ಮನೆ ಒಳಗಡೆ ಆಪೋಸಿಷನ್ ಶುರುವಾಯಿತು, ಕ್ಲಾಶ್ ಆಯಿತು.
ಹ್ಞೂ ಹ್ಞೂ
ನಾನು ಬಿಟ್ಟೇ ಹೋಯ್ತೀನಿ, ಬೇಕಾದ್ರೆ ಅವನ್ನೇ ಬಿಟ್ಟು ಬೇರೆ ಮದುವೆ ಆಗಲ್ಲ ಅಂದ್ಬಿಟ್ಟು ಗಲಾಟೆ ಮಾಡಿ ಮದುವೆ ಆದರು.
ಹ್ಞೂ
ಮದುವೆ ಆದಮೇಲೆ ಏನಾಯಿತು, ಸಪ್ರೇಟ್ ಮದುವೆ ಆಯಿತು. ಆಮೇಲೆ ಅವ್ರ ಮನೆಯಲ್ಲಿಂದ ಟಾರ್ಚರ್ ಶುರು ಆಯಿತು, ಅವ್ರ ತಂದೆ ತಾಯಿದು.
ಹ್ಞೂ ಹ್ಞೂ
ಕೊನೆಗೆ ಹೊಡೆದ್ರು, ಟಾರ್ಚರ್ಗಳು ಮಾಡಿದ್ರು. ಏನೋ ಪಾಪ ಸಹಿಸ್ಕೊಂಡ್ಲಿ ಹುಡುಗಿ, ಏನೋ ಇಷ್ಟಪಟ್ಬಿಟ್ನಲ್ಲ, ತಂದೆ ತಾಯಿನೂ ಬಿಟ್ಬಿಟ್ಟು ಬಂದ್ಬಿಟ್ನಲ್ಲ ಅಂದ್ಬಿಟ್ಟು.
ಹ್ಞೂ ಹ್ಞೂ.
ಕೊನೆಗೆ ಹೆಚ್ಚು ಕಮ್ಮಿ ಎಷ್ಟು ಒಂದು ವರ್ಷ ಇದ್ದರು ಎರಡು, ನಾನು ಕರೆಕ್ಟಾಗಿ ಕೇಳಿಲ್ಲ.
ಓಕೆ.
ಡಿಸೈಡ್ ಆಗೋಯ್ತು. ಕೊನೆಗೆ ಬೇಡ ಅಂದ್ಬಿಟ್ಟು ಬಿಟ್ಕೊಂಡು, ಕೊನೆಗೆ ಮನೆಯವ್ರು ಏನು ಮಾಡಿದ್ರು, ನೀನು ಇಷ್ಟಪಟ್ಟು ಹೋದೆಲ್ಲ ನಮ್ಮ ಮನೆಗೆ ಬರಬೇಡ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಈ ಹುಡುಗಿ ತಾವು ಸಣ್ಣ ಪುಟ್ಟ ಏನು ಮಾಡ್ಕೊಂಡಿತ್ತೋ ಇಲ್ಲೋ ಗೊತ್ತಿಲ್ಲ. ಈ ಹುಡುಗಿ ಬಟ್ಟೆ ಬರೀ ಎಲ್ಲ ಎತ್ಕೊಂಡು ಒಂದು PG ಒಳಗಡೆ ಬಂದು ಸೇರ್ಕೊಂಬಿಡ್ತು.
ಹ್ಞೂ. ಸೇರಿಕೊಂಡ್ರು.
ಸೇರ್ಕೊಂಬಿಟ್ಟು ಕೊನೆಗೆ ಒದ್ದಾಡು ಏನಿಲ್ಲ, ಅವ್ರು ಹೋಟ್ಲಲ್ಲಿ ಹೋಗೋದು, ತಿಂಡಿ ತರೋದು, ತಿನ್ನೋದು, ಮಲಗೋದು, ರೂಮ್ ಬಿಟ್ಟು ಈಚೆಗೆ ಬರಲ್ಲ, ಮಾಡಲ್ಲ, ಮಟ್ಟಲ್ಲ.
ಹ್ಞೂ
ಇದು ತೊಂದರೆ ಭಾಳ ಅನುಭವಿಸ್ತಾಯಿತ್ತು.
ಹ್ಞೂ
ನಾನು ಮೈಸೂರಲ್ಲಿ ಒಂದು ಕೇಸ್ ಅಟೆಂಡ್ ಮಾಡಿದ್ದೆ.
ಹ್ಞೂ
ಅವ್ರು ಏನು ಮಾಡಿದ್ರು, ಎಲ್ಲೂ ಹೋಗಬೇಡ, ಒಂದೇ ಅದು ಏನೇ ಇರಲಿ ಆರಾಮಾಗಿರಲಿ, ಇಂಥವ್ರನ್ನ ಕಾಂಟ್ಯಾಕ್ಟ್ ಮಾಡು ಅಂತ ಹೇಳಿದ್ರು. ನನಗೆ ಕಾಂಟ್ಯಾಕ್ಟ್ ಮಾಡೋದು. ನಾನು ಹೇಳಿದೆ, ನಾನು ಎಸ್ ಎಮ್ ಮಾಡಿಕೊಡ್ತೀನಿ, ನನ್ನ ಪೇಮೆಂಟ್ ಇಷ್ಟು ಅಂತ. ಹಾಂ ಆಯಿತು ಸರ್ ಗುರೂಜಿ ಕೊಡ್ತೀನಿ. ಆದರೆ ಒಂದು ವಾರ ನನಗೆ ಆಮೇಲೆ ಗೊತ್ತಾಯಿತು ತುಂಬ ಇಷ್ಟು ಕಷ್ಟದಲ್ಲಿರೋದಂತ.
ಹ್ಞೂ
ಒಂದು ವಾರ ತಿರ್ಗಾ ಫೋನ್ ಮಾಡಲಿಲ್ಲ. ಎಲ್ಲೋ ಏನೋ ಮಾಡಿ ಹಂಚ್ಕೊಂಡು ಹಾಕಿ ನನಗೆ ಅಟೆಂಡ್ ಮಾಡೋಕ್ಕೆ ಇದು ಮಾಡೋದು. ಅಲ್ಲಿವರೆಗೂ ಈ ಹುಡುಗಿ ಇದೆ ಹೊಂದ್ಕೊಳ್ಳೋದಕ್ಕೆ, ಅಟ್ರಾಕ್ಷನ್ಗೆ, ಇನ್ನೊಂದಕ್ಕೆ ಮತ್ತೊಂದಕ್ಕೆ ವಶೀಕರಣ ಪೂಜೆಗಳು, ಆ ಪೂಜೆ ಈ ಪೂಜೆ ಯಾರೋ ಮಾಡಿಸ್ಬಿಟ್ಟಿದ್ದಾರೆ, ಏನೇನು ಬೇಕೆ ಕೈಯಲ್ಲಿದ್ದ ದುಡ್ಡೆಲ್ಲ ಹಾಕ್ಬಿಟ್ಲು.
ಹ್ಞೂ ಹ್ಞೂ.
ಎಲ್ಲೂ ಏನೂ ಆಗಿಲ್ಲ. ಕೊನೆಗೆ ನಾನು ಹೇಳಿದೆ, ಇಲ್ಲಮ್ಮ ಈ ಥರ ತೊಂದರೆಗಳಿದೆ, ಈಗ ಕೇಳಬೇಡ ಏನೇನು, ನಾನು ಆಮೇಲೆ ಹೇಳ್ತೀನಿ ಇದೇನು ತೊಂದರೆ ಅಂತ. ಯಾಕೆ ಮುಂಚಿತವಾಗಿ ನಾಳೆ ಸಹ ಒಂಟಿ ಇರೋದು ಏನೋ ಹೆಚ್ಚು ಕಮ್ಮಿ ಆಗಿಬಿಟ್ರೆ, ಯಾಕಂದ್ರೆ ಒಂದು ಹುಡುಗಿ ಇಲ್ಲ ಸರ್ ಎಲ್ಲಿದೆಯಮ್ಮ ಈಗ, ನಾನು PGಲಿ ಇದ್ದೀನಿ ಸರ್ ಅನ್ನು.
ಹೌದು ಹೌದು.
ಅವ್ರ ತಂದೆ ತಾಯಿ ಮಾತ್ರ ಮನೆಗೆ ಬರಬೇಡ ಅಂದ್ಬಿಟ್ರು.
ಹ್ಞೂ
ಕೊನೆಗೆ ಏನು ಮಾಡಿದೆ, ಅಟೆಂಡ್ ಮಾಡಿದೆ. 4ನೇ ದಿವಸಕ್ಕೆ ಅವ್ರ ತಂದೆ ಫೋನ್ ಬಂತು,
ಹ್ಞೂ
ನೀನು ಮನೆಗೆ ಬಂದ್ಬಿಡು, ಅಲ್ಲೆಲ್ಲ ಇರೋದು ಬೇಡ ನೀನು ಅಂತಂದ್ಬಿಟ್ಟು.
ಹ್ಞೂ
ಅಷ್ಟು ದಿವಸ ತಿಂಗಳಾನ್ಗಟ್ಲೆ ಇದ್ದಿದ್ದು ಈ ದರಿದ್ರ ಅನ್ನೋದು ಬಾಡಿ ಒಳಗಡೆ ಸೇರಿಕೊಂಡು ತಂದೆ ತಾಯಿಯಿಂದನೂ ದೂರ, ಗಂಡನಿಂದನೂ ದೂರ, ಇವಳನ್ನ ಸಿಂಗಲ್ಲಾಗಿ ಮಡಗಿರ್ಬೇಕನ್ನೋದು ಅಷ್ಟೇ ಅದರ ಉದ್ದೇಶ ಇರ್ತದೆ, ಪ್ಲ್ಯಾಂಡು.
ಹ್ಞೂ ಹೌದು. ಹ್ಞೂ ಹ್ಞೂ ಓಕೆ.
ಕೊನೆಗೆ ಅದನ್ನು 3 ನೆಗೆಟಿವ್ಗಳನ್ನು ಎಲ್ಲ ತೆಗೆದೆ ಕಂಪ್ಲೀಟು, ಎಲ್ಲ ಬರೀ ಜೆಂಟ್ಸೇ ಇದ್ದಾರೆ.
ಹ್ಞೂ ಓಕೆ.
ಇವ್ರು ಬಿಟ್ಕೊಡೋಕೆ ಇಷ್ಟಪಡಲ್ಲ, ಅದಕ್ಕೆ ಸಿಂಗಲ್ಲಾಗಿ ಮಡಗ್ಬಿಟ್ರು.
ಹ್ಞೂ ಹ್ಞೂ
ಕೊನೆಗೆ ತೆಗೆದ ಮೇಲೆ ಬೆಳಗ್ಗೆಗೆ ಗುರುಜಿ ನನಗೆ ಅಲ್ಲಿ ನೋವಿತ್ತು ಇಲ್ಲಿ ನೋವಿತ್ತು ಎಲ್ಲ ಫ್ರೀ ಆಗಿಬಿಟ್ಟಿದೆ ಗುರುಜಿ ಶುರು ಯಮ. ಆಮೇಲೆ ಮಖದ ಸುತ್ತ ನೋಡಿದ್ರೆ ಒಂಥರ ಏನೋ ಕಾಯಿಲೆ ಥರ ಬ್ಲಾಕ್ ಇತ್ತು ಸರ್.
ಹ್ಞೂ
ಅದು ಹೆಂಗೆ ಚೇಂಜ್ ಆಯಿತು ಅಂದರೆ ನಾನು ಶಾಕ್ ಆಗಿಬಿಟ್ಟೆ. ಆ ಥರ complete wash out, full complete full brightness ಬಂದ್ಬಿಟ್ಲು ಹುಡುಗಿ.
ಹ್ಞೂ
ಆಮೇಲೆ ಹಿಂಗಾಯಿತು. ಆಮೇಲೆ ತಂದೆ ಬೇರೆ ಕರೀತಾ ಇದ್ದಾರೆ ಗುರುಜಿ, ಮೊದಲು ಹೋಗಮ್ಮ ಫಸ್ಟು ಅಂತಂದೆ. ಹೊರಗಡೆ ಅದು ಭಾಳ ಡೇಂಜರು, ನೀನು ಮೊದಲು ಹೋಗು, ಎಲ್ಲಿಗೂ ನಿನ್ನ ಪೊಸಿಷನ್ನ ಯಾರ ಹತ್ರನೂ ಹೇಳ್ಕೊಬೇಡ, ನೀನು ಹೇಳ್ಕೊಂಡ್ರೆ ಭಾಳ ವೀಕ್ನೆಸ್ಸು.
ಹ್ಞೂ ಹ್ಞೂ ಹ್ಞೂ
ನೋಡಿ, ಕಂಪ್ಲೇಂಟ್ಗಳು ಕೊಡೋಕೆ ಹೋದರೆ ಅಲ್ಲಿ ಕೊಡೋಕೆ ಹೋದರೆ ಇಲ್ಲಿ ಕೊಡೋಕೆ ಹೋದರೆ ಅಲ್ಲೇ ಬೇರೆ ಬೇರೆ ಥರ.
ಮಾತಾಡ್ತಾರೆ, ಬರ್ತದೆ, ಸ್ವಲ್ಪ ನೋಡೋ ದೃಷ್ಟಿ ಬದಲಾಗುತ್ತೆ.
ಅದಕ್ಕೆ ನಾನು ಎಲ್ಲೂ ನೀನು ಎಲ್ಲಿಗೆ ಹೋದರೂ ಕೂಡ ಇನ್ನೊಬ್ಬರನ್ನ ಜೊತೇಲಿ ಕರ್ಕೊಂಡು ಹೋಗ್ಬೇಕು, ನಿಮ್ಮ ಮನೆಯವ್ರನ್ನ ಕರ್ಕೊಂಡು ಹೋಗ್ಬೇಕು, ನಿಮ್ಮ ತಮ್ಮನ ಕರ್ಕೊಂಡು ಹೋಗ್ಬೇಕು ಅಂತ ನನ್ನ ಧೈರ್ಯ ಹೇಳಿ.
ಹ್ಞೂ ಹ್ಞೂ
ಆಮೇಲೆ ನನಗೆ ಯಾರು ನಂಬರ್ ಕೊಟ್ಟಿದ್ದೆ ಅವ್ರಿಗೆ ಹೇಳಿದೆ, ಅವ್ರಿಗೆ ನೋಡಿ ಸಪೋರ್ಟ್ ಮಾಡಿ ಪಾಪ ಅವ್ರಿಗೆ ಅಂತ ಹೇಳ್ದೆ.
ಹ್ಞೂ
ಆಮೇಲೆ ಈಗ ಅವ್ರ ಮನೆಗೆ ಹೋದರು. ಮನೆಗೆ ಹೋದ್ಮೇಲೆ ತುಂಬ ಚೆನ್ನಾಗಿ ಇವಾಗ ಅದನ್ನು ಹ್ಯಾಂಡ್ಲು ಮಾಡ್ತಾಯಿದ್ದಾರೆ. ಆಮೇಲೆ ಈಗ ಬೇರೆ ಬೇರೆ ಕೆಲಸಕ್ಕೆಲ್ಲ ಎಲ್ಲ ಕಡೆ ಅಪ್ಲಿಕೇಶನ್ಗಳು ಹಾಕ್ಕೊಂಡು ನಾನು ಹೇಳಿದೆ, ನೋಡಮ್ಮ ಆಗುತ್ತೋ ಬಿಡುತ್ತೋ ಮದುವೆ, ನನಗೆ ಅದೆಲ್ಲ ಏನೂ ಹೇಳ್ಬೇಡ, ನಾನು ಏನು ಹೇಳ್ತೀನಿ ಅದು ಸಜೆಷನ್ ತಲೆಗೆ ತಗೋ.
ಹ್ಞೂ
ಫಸ್ಟು ನಿನ್ನ ಕಾಲ ಮೇಲೆ ನೀನು ನಿಂತ್ಕೊಳ್ಳೋಕ್ಕೆ ಟ್ರೈ ಮಾಡು, ಸೆಕೆಂಡ್ ಮದುವೆ ಗಿದ್ವೆ ಅನ್ನೋದು ಆಮೇಲೆ ಬಿಟ್ಟಾಕಿ, ಮೊದಲು ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳಿ, ಧೈರ್ಯವಾಗಿ ಫೇಸ್ ಮಾಡಿ.
ಹ್ಞೂ ಹೌದು.
ಅಕಸ್ಮಾತ್ ಅವನೇನಾದ್ರು ಹುಡುಕೊಂಡಿಲ್ಲ, ನನಗೆ ಹಂಗಾಯ್ತು ಹಿಂಗಾಯ್ತು ಬಂತಾನ, ಬಂದು ನಿಮ್ಮ ತಂದೆ ತಾಯಿ ಎದುರುಗಡೆ ಕುಂಡ್ರಿಸಿ ಏನಾಗುತ್ತೆ ಇಬ್ಬರಿಗೂ ಡಿಸ್ಕಸ್ ನೋಡಿಕೊಂಡು ಆಮೇಲೆ, ಯಾಕಂದರೆ ಇದು ಹೋದಾಗ, ಯಾಕಂದರೆ ಕಟ್ ಮಾಡ್ತಿರೋದಿದೆ, ಅವ್ನು ಬರ್ದಾರಂಗೆ ತಂದೆ ತಾಯಿ ಕರೀದಾರಂಗೆ ಇವಳು ಸಿಂಗಲಾಗಿ ಕೂತಿರ್ಬೇಕು, ಇದನ್ನು ಮೇಂಟೈನ್ ಮಾಡ್ತಾ ಇರ್ತವೆ ಇವು.
ಹ್ಞೂ ಹೌದು. ಹ್ಞೂ
ಇವೆಲ್ಲ ಕಟ್ಟಿದಾಗ ಅವ್ನಿಗೆ ಏನಾದರೂ ನಿಜವಾಗ್ಲೂ ಒರಿಜಿನಲ್ ಪ್ರೀತಿ ಅನ್ನೋದು ಬಂತು ಅಂದರೆ, ಹುಡ್ಕೊಂಬಂದರೆ ಮಾತಾಡಿಸಿದ್ರೆ, ನಿಮ್ಮ ತಂದೆ ತಾಯಿ ಮುಂದೆ ಕುಂಡ್ರಿಸು ಮಾತಾಡಿಸು, ಎಸ್ ಅಂತಂದರೆ ಏನಾಗುತ್ತೆ, ದೇವ್ರು ಏನು ದಾರಿ ತೋರಿಸ್ತಾನೆ ಮಾಡಮ್ಮ ಅಂದೆ.
ಹ್ಞೂ ಹ್ಞೂ ಅಷ್ಟೆ. ಹ್ಞೂ
ಇಲ್ಲ ಗುರುಜಿ, ಫಸ್ಟು ನೀವು ಹೇಳ್ದಂಗೆ ನಾನು ಮೊದಲು ಕೆಲ್ಸಕ್ಕೆ ಹೋಗ್ಬೇಕು ನಾನು ಅಂತ ಅಪ್ಲಿಕೇಶನ್ಗಳು ಹಾಕ್ಕೊಂಡು ಓಡಾಡ್ತಾರೆ ತುಂಬ ಚೆನ್ನಾಗಿ.
ಹ್ಞೂ
ಇವತ್ತು ತಮಿಳ್ನಾಡಲ್ಲೆಲ್ಲೋ ಇದ್ದಾರೆ, ತಮಿಳ್ನಾಡು ಇದ್ಕೊಂಡು ಇವತ್ತೇನೋ ಒಂದು ಪೂಜೆ ಮಾಡಿಸ್ತಾ ಇದ್ದಾರೆ ಅವ್ರ ಅಜ್ಜಿ ಮನೆಯೊಳಗಡೆ.
ಹ್ಞೂ ಹ್ಞೂ
ಒಂದು ಪ್ರೊಸೀಜರ್ ಆ ಥರ. ಯಾಕಂದರೆ ಈ ನೆಗೆಟಿವ್ ನೋಡಿ, ತುಂಬ ಹ್ಯಾಂಡ್ಸಮ್ ಆಗಿದ್ದು ಆರಾಮಾಗಿದ್ದರೆ ನಮ್ಮ ಹತ್ರ ಯಾಕೆ ಬರ್ತಿದೆ ಅಂತ ಒಂದೇ ಕ್ವಶನ್ನು ಜನಗಳಲ್ಲಿ ಹುಟ್ಟೋದು. ನೆಗೆಟಿವ್ ಅನ್ನೋದೇ ಇದೆಯಾ?
ಹೌದು.
ಅದು ಆ ಕಷ್ಟ ಅನುಭವಿಸಿದವ್ರಿಗೆ ಗೊತ್ತಾಗ್ತಿರ್ತದೆ.
ಹ್ಞೂ
ನನಗೇನು ಗೊತ್ತು, ನನಗೆ ಹೊಟ್ಟೆ ತುಂಬ ಇತ್ತು, ತೊಂದರೆ ಇದ್ದಾಗ ನನಗೆ ಬಿಡ್ರಿ ರೀ, ಫಸ್ಟ್ ಕ್ಲಾಸ್ ದುಡ್ಡೈತೆ ಕಾಸೈತೆ ಓಡಾಡ್ತೀನಿ ಅಂತೇನು ಇಲ್ಲ. ಆದರೆ ನಮ್ಮನ್ನು ತಿಂದಾಕ್ತಾ ಇರ್ತಕ್ಕಂಥ ಕಾಯಿಲೆ ಯಾವತ್ತೂ ಒಂದು ದಿನ ಹೊಡಿತಿದೆ.
ಹ್ಞೂ
ಅದು ಹೊಡೆದ್ರೆ ಅಕ್ಕಪಕ್ಕ ಜನನೂ ಕೂಡ ಮಾತಾಡ್ಸಲ್ಲ, ಸಿಂಗಲ್ ಮಾಡಿಬಿಡ್ತವೆ, ಸಿಂಗಲಾಗಿ ಮಾಡಿಬಿಡ್ತವೆ.
ಹೌದು.
ಯಾಕಂದರೆ ಇದು ಅವ್ರಿಗೆ ಅಷ್ಟೊಂದು ಅನುಭವಿಸಿ ಮಾಡಿ ಈಗ ಯಾವುದೋ ಕೆಲ್ಸಗಳಿಗೆಲ್ಲನೂ ಅಪ್ಲಿಕೇಶನ್ಗಳು ಹಾಕ್ಕೊಂಡು ಫಸ್ಟು ನಾನು ಏನೋ ಒಂದು ದಾರಿ ಬತ್ತು. ಮೊದಲು ಇಷ್ಟು ಓಡಾಡೋಕ್ಕೆ ನನಗೆ ಸುಸ್ತಾಗ್ತಾಯಿತ್ತು, ಓಡಾಡೋಕ್ಕಾಗಲ್ಲ, ಬೆನ್ನೋವು, ಜಾಯಿಂಟ್ ಪೇನು, ಸುಮ್ಮನೆ ಟ್ಯಾಬ್ಲೆಟ್ಗಳು ತೊಗೊಂಡು ಮನೆಗೇ ಇರೋದು.
ಹ್ಞೂ
ಅವಳಿಗೆ ಯೋಚನೆ ಬಂದ್ಬಿಡ್ತು.
ಭಯ, ಜೀವನದ್ದು ಯೋಚನೆ ಶುರು ಆಗಿದೆ.
PG ತಂದೆ ಸಪೋರ್ಟ್ ಇಲ್ಲ, ಯಾರ್ದು ಸಪೋರ್ಟ್ ಇಲ್ಲ, ಸಿಂಗಲ್ಲು.
ಹ್ಞೂ ಭಯ ಬಂದಿದೆ.
ಒಂದು 2-3 ಸೂಟ್ ಕೇಸ್ ಇಟ್ಕೊಂಡು PG ಒಳಗಡೆ ಮಲ್ಕೊಂಡ್ರೆ ನೋಡಿದವ್ರು ಬೇರೆ ಯಾರು ತಪ್ಪು ತಿಳ್ಕೊತಾರೆ.
ಹಾಂ ಹಾಂ.
ಆಮೇಲೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಿ, ಎಲ್ಲಮ್ಮ ಇದೆಯಾ ಅಂದರೆ PGಲಿ ಇದ್ದೀನಿ ಅಂತಾರೆ, ಅವ್ರು ಬೇರೆ ಥರ ನೋಡ್ತಾರೆ.
ಹ್ಞೂ ಹೌದು. ಸೊ ಇವೆಲ್ಲ ಡಿಸ್ಟರ್ಬ್ ಆಗುತ್ತೆ ಸಮಾಜದಲ್ಲಿ.
ಅಯ್ಯೋ, ನಾನು ಆ ಹುಡುಗಿಗೆ ಭಾಳ ಮಾರಲ್ ಸಪೋರ್ಟ್ ಕೊಟ್ಟೆ, ಧೈರ್ಯ ಕೊಟ್ಟೆ ಅವ್ರಿಗೆ, ಧೈರ್ಯ ಕೊಟ್ಟೆ.
ಹ್ಞೂ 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 ಹ್ಞೂ
ಧೈರ್ಯ ಕೊಟ್ಟ ಮೇಲೆ ಈಗ ಆ ಹುಡುಗಿ ಬುಲೆಟ್ ಥರ, ಅಯ್ಯೋ ನಾನು ಯಾರಿಗೂ ಹೆದರ್ಕೊಳ್ಳಲ್ಲ ಗುರುಗಳೇ, ಈಗ ಫೇಸ್ ಮಾಡ್ತೀನಿ, ಆಗಿದ್ದಾಯಿತು, ಏನೋ ಇಷ್ಟಪಟ್ಟೆ ಆಗಲಿಲ್ಲ, ಬಿಟ್ಟಾಕಿ ತಲೆ ಕೆಡಿಸ್ಕೊಬೇಡ, ಫಸ್ಟು ನಾನು ಕೆಲಸ ತಗೋತೀನಿ, ಮೊದಲು ಕೆಲಸ ತೊಗೊಂಡು ನಮ್ಮ ತಂದೆ ತಾಯಿನ ಸಾಕ್ಬೇಕು ಅನ್ನಿಸ್ಬಿಟ್ಟು ನಮ್ಮ ಮದುವೆನೇ ಹಾಳಾಗೋಯ್ತು, ನನಗೇನು ಬೇಡ, ನನ್ನ ತಂದೆ ತಾಯಿನ ಸಾಕಬೇಕು ಅನ್ನೋದು ಮನಸ್ಸು ಬಂದ್ಬಿಟ್ಟಿದೆ.
ಹ್ಞೂ
ನನ್ನ ತಮ್ಮ ಬೇರೆ ಮದುವೆ ಆಗೋದಿದ್ದ ನಿನ್ನ, ಅವ್ರ ಮನಸ್ಸಲ್ಲಿ ಏನೋ ಪಾಪ.
ಹ್ಞೂ ಮನೆ ಕಡೆ ಗಮನ ಬಂದಿದೆ.
ಮನೆ ಕಡೆ ಎಲ್ಲ ಚೆನ್ನಾಗಿದ್ದಾರೆ ಈಗ. ಅವ್ರ ತಂದೆ ತಾಯಿನೇ ಊರಿಗೆ ಕರ್ಕೊಂಡೋಗಿರೋದು ಈಗ.
ಹ್ಞೂ
ಇವತ್ತು ಅಲ್ಲಿರ್ತೀನಿ ಅಂದರು, ಸಾಧ್ಯವಾದರೆ ಮಾತಾಡಮ್ಮ, ಇಲ್ಲ ಬೇಡ ಅಂತ ಹೇಳಿದೆ. ಇಲ್ಲ ಇಲ್ಲ ಗುರು, ನೀವು ಎಲ್ಲಾದರೂ ಫೋನ್ ಮಾಡಿಸಿ ನಾನು ಮಾತಾಡ್ತೀನಿ, ತೊಂದರೆ ಇಲ್ಲ ಅಂದರು. ಏನೋ ಅವರು ಚೆನ್ನಾಗಾಗಿರೋದನ್ನ ಅವ್ರು ಹೇಳ್ಕೊತಾರೆ ಅಷ್ಟೇ, ಬೇರೆ ಇನ್ನೇನು ನಾವೇನು ಫೋರ್ಸ್ ಮಾಡಿ ನೀವು ಹೇಳು ಅಂತ ಹೇಳೋಕ್ಕಾಗಲ್ಲ.
ಹ್ಞೂ ಹೌದು. ಹ್ಞೂ ಹೌದು.
ಇವೆಲ್ಲ ಯಾವುದೂ ಹಂಗೆ ಹೇಳೋಕ್ಕಾಗಲ್ಲ, ಅವ್ರ ಮನಸ್ಸು ಬರಬೇಕು.
ಸೊ ವೀಕ್ಷಕರೇ, ಅದು ಯಾಕಂದರೆ ಒಂದು ಲವ್ ಕೇಸುಗಳು ಆಲ್ಮೋಸ್ಟ್ ಇಂಟ್ರ್ ಕ್ಯಾಸ್ಟು.
ಅಂದರೆ ಒಂದು ಹೇಳ್ದೇನೆಂದರೆ ನೋಡಿ, ಯಾರನ್ನೋ ಒಂದು ಹುಡುಗಿ ಇಷ್ಟಪಡ್ತಾಳೆ, ಒಂದು ಹುಡುಗ ಇಷ್ಟಪಡ್ತಾನೆ, ಮದುವೆ ಆಗ್ಬಿಡ್ತಾರೆ. 6 ತಿಂಗಳಿಗೆ ಇಲ್ಲೋ ಅಲ್ಲೋ ಕ್ಲಾಶ್ ಓಪನ್ ಆಗುತ್ತೆ. ಕ್ಲಾಶ್ ಓಪನ್ ಆದಾಗ ಬೀದಿ ಬಿಕಾರಿ ಆಗಬೇಕಾಗುತ್ತೆ.
ಹೌದು
ಹಿಂದೆ ಮುಂದೆ ಯಾರಿಗೂ ಗೊತ್ತಿಲ್ಲದೆ ಲವ್ ಮಾಡಿಬಿಟ್ಟೋದು, ಅವ್ನು ಚೆನ್ನಾಗವನಂತೆ ಈ ಹುಡುಗಿ ಒಪ್ಕೊಳ್ಳೋದು, ಇವಳು ಚೆನ್ನಾಗವನಂತೆ ಅವನು ಒಪ್ಕೊಳ್ಳೋದು. ಆದರೆ ಮುಂದೆ ಏನು ಅನುಭವಿಸ್ಬೇಕಾಗಿದೆ ಅಂತ ಅಂದ್ಬಿಟ್ಟು ಭಾಳಷ್ಟು ಇಂಥ ಕೇಸಲ್ಲಿರ್ತಕ್ಕಂಥವ್ರು ಯೋಚನೆ ಮಾಡಬೇಕು.
ಹೌದು.
ಯಾಕಂದರೆ ಹಿಂದೆ ಮುಂದೆ ಗೊತ್ತಿಲ್ಲದೆ ಮಾಡಿದಾಗ ಮಾಡ್ಕೊಂಡಾಗ ಅಕಸ್ಮಾತ್ ತಂದೆ ತಾಯಿ ಒಪ್ಪಿ ಮಾಡಿದಾಗ ಏನೇ ಪ್ರಾಬ್ಲಮ್ ಬರಲಿ ಅವ್ರು ನಿಂತ್ಕೋತಾರೆ, ಸಪೋರ್ಟ್ ಮಾಡ್ತಾರೆ.
ಹ್ಞೂ ಅಲ್ಲ, ಅಲ್ಲಿ ಬ್ಯಾಕ್ ಸಪೋರ್ಟ್ ಅಂತಿರುತ್ತೆ.
ಹಾಂ, ನೀನು ಲವ್ ಮಾಡಿ ಒಟ್ಟೋಗಿ ಕೂತ್ಕೊಂಬಿಟ್ರೆ ನಾಳೆ ಸಹ ಹೆಚ್ಚು ಕಮ್ಮಿ ಸಪೋರ್ಟ್ ಇಲ್ಲ, ಕೊಡೋರು 100 ರೂಪಾಯಿ ಇಲ್ಲ.
ಹ್ಞೂ ನಾಳೆ ಯಾರೂ ಬರಲ್ಲ, ಯಾರೂ ಬರಲ್ಲ. ಹ್ಞೂ
ನೀನು ಹೊರಗಡೆ ಹೋಗಿ ಕಷ್ಟ ಹೇಳ್ಕೊಂಡ್ರೆ ಅವ್ರು ಬೇರೆ ಥರ ಯೂಸ್ ಮಾಡ್ತಾರೆ.
ಹೌದು.
ಇದೆಲ್ಲ ಅನುಭವಿಸ್ಬೇಕಾಗತ್ತೆ. ಯಾರೋ ಒಬ್ಬೊಬ್ಬರು ಸಕ್ಸಸ್ ಆಗಿಬಿಡ್ತಾರೆ, ಒಬ್ಬರು ಸಕ್ಸಸ್ ಆದ ತಕ್ಷಣ 100 ಜನ ಸಕ್ಸಸ್ ಅಂತ ಹೇಳೋಕ್ಕಾಗಲ್ಲ. ಯಾವುದೇ ಮಾಡಬೇಕಾದ್ರೂ ಕೂಡ ನಿಜವಾಗ್ಲೂ ಫಸ್ಟು ತಂದೆ ತಾಯಿ ಒಂದು ಮಾತಾಡಿ, ಒಂದು ಮಾಡಿ ಮಾತಾಡಿ ತಿಳ್ಕೊಂಡು ನೀವಾದರೆ ನಿಮಗೇ ಒಳ್ಳೆಯದು.
ಸಮಸ್ಯೆ.
ಇಲ್ಲಾಂದರೆ ಈಗಲೇ ನೋಡ್ತಾ ಇರ್ತೀರ ಟಿವಿ ಒಳಗಡೆ ಯಾವ್ಯಾವ ಥರ ನಡೀತಾ ಇರ್ತದೆ.
ಹೌದು,
ಲವ್ ಮಾಡ್ತೀರಾ, ಕೊನೆ ಮನೇಲಿ ಒಪ್ಪಿಲ್ಲ, ಮನೇಲಿ ಒಪ್ಪಿಲ್ಲ ಅಂತ ನೀವು ಒಪ್ಪಿಲ್ಲ ಅಂದರೆ ಮೊನ್ನೆ ಯಾವನೋ ಒಬ್ಬ ಚಾಕು ಹಾಕ್ದೆ ಹೋದ ಜೈಲಿಗೆ, ಹಾಂ, ಅವಳ ಜೀವನವೂ ಹಾಳಾಯಿತು.
ಇವೆಲ್ಲ ಹೆಚ್ಚು ಕಮ್ಮಿ ಆಗುತ್ತೆ. ಹೌದು.
ಎಷ್ಟೋ ಜನ ಪ್ರೊಟೆಸ್ಟ್ ಮಾಡಿದ್ರು.
ಹ್ಞೂ.
ಈಗ ನೀವು ಯಾಕಂದ್ರೆ ಒಂದು ಕೈ ಚಪ್ಪಾಟ್ಲೆ ಇದು ಮಾಡೋಕ್ಕಾಗಲ್ಲ, ಎರಡು ಕೈ ಚಪ್ಪಾಟ್ಲೆ ಹೊಡು ಚಪ್ಪಾಟ್ಲೆ ಏನೇನು ನಡೀತದೆ ಟಿವಿಗಳಲ್ಲಿ ನೋಡ್ತಾ ಇರ್ತೀರ.
ಹೌದು
ಯಾಕೆ ಬೇಕು? ನೀವು ಇಷ್ಟಪಟ್ಟಾಗ ಹಿಂಗೆ ಇಷ್ಟಪಡ್ತಾಯಿದ್ದೀನಿ, ಇಲ್ಲ ತಂದೆ ತಾಯಿಗೆ ಹೇಳಬೇಕು, ಬೇಡವಾಗಿ ಕಟ್ ಮಾಡಿ ಬಿಸಾಕಿ.
ಹೌದು. ಹ್ಞೂ
ನೀವು ಓನ್ ಡಿಸಿಷನ್ ತೊಗೊಂಡಾಗ ಏನಾಗುತ್ತೆ, ನಾಳೆ ಸಹ ಹಿಂಗಾಯಿತು ಅಂದರೆ ಅವ್ನು ಮುಂದಕ್ಕೆ ಬರೋಲ್ಲ. ಅನುಭೋಗಿಸ್ಬೇಕಾದವ್ರು ನೀವು ಅನುಭೋಗಿಸ್ಬೇಕಾದ ಹೆಣ್ಮಕ್ಳು ನೋಡಿ, ಈಗ ಹುಡುಗಿ ಹತ್ಕೊಂಡು ಕಣ್ಣಲ್ಲಿ ನೀರು ಹಾಕ್ಕೊಂಡು ಮಾತಾಡ್ತಾನೆ, ಎಷ್ಟು ಬೇಜಾರಾಗ್ತದೆ.
ಹ್ಞೂ. ಸೊ ತುಂಬ ತೊಂದರೆಯಲ್ಲಿ ಸಿಗಾಕೊಂಡಿದ್ದಾರೆ.
ಎಲ್ಲಿ ಹೆಲ್ಪ್ ಮಾಡಿ ಅಂತ ಹೋದರೆ ಅಲ್ಲಿ ಬೇರೆ ಬೇರೆ ಥರ ಮಾತಾಡ್ತಾರೆ.
ಹ್ಞೂ.
ಪಾಪ ಅವ್ರು ಎಷ್ಟು ಕಷ್ಟ ಅನುಭವಿಸ್ತವ್ರೆ. ಇವತ್ತು ಕೆಲಸ ಸಿಕ್ಕರು ಸಾಕು, ಇಷ್ಟಾಗಲ ಜಾಗ ಸಿಕ್ಕರು ಸಾಕು, ತಂದೆ ತಾಯಿ ಜೊತೆ ಅಂತ ಒದ್ಲಾಡ್ತಾ ಇದ್ದ ಆ ಹುಡುಗಿ. ಆ ಹುಡುಗಿ ಇನ್ನೂ ಮಾತಾಡ್ಬೇಕಾದ್ರೆ ನೋಡಿ ಆ ಸಂಕಟ ಹೋಗಿಲ್ಲ.
ಹೌದು.
ಬಟ್ ಆದರೆ ಬಾಡಿ ಒಳಗಡೆ ಇದ್ದಂಥ ತೊಂದರೆಗಳು ಕಮ್ಮಿ ಆಯಿತು ಅಂದರೆ, ಇಷ್ಟು ನೋವು ಅನುಭವಿಸೋದಕ್ಕೆ ಕಾರಣ ಒಳಗಡೆ ಇದ್ದಂಥ ಕೆಟ್ಟ ಆತ್ಮಗಳು ಅವಳನ್ನ ಯೂಸ್ ಮಾಡಿಕೊಂಡು ಅವಳ ಬಾಡಿನ ಅಷ್ಟು ಛಿದ್ರ ಛಿದ್ರ ಮಾಡಿಬಿಟ್ಟಿತ್ತು.
ಹ್ಞೂ
ಅಷ್ಟು ನೋವು ಬರಬೇಕಂದ್ರೆ ನಾವು ಯೋಚನೆ ಮಾಡಬೇಕು ಇಂಡೈರೆಕ್ಟಾಗಿ.
ಹ್ಞೂ
3 ಗಂಡು ಆತ್ಮಗಳು ಆ ಹುಡುಗಿ ಬಾಡಿ ಸೇರಿಕೊಂಡು ಆ ಹುಡುಗಿನ ಕಂಪ್ಲೀಟ್ ಚಿತ್ರಾನ್ನ ಮಾಡೋಕ್ಬಿಡ್ತು. ಒಳ್ಳೆ ಬಾಳಿಲ್ಲ, ಒಳ್ಳೆ ಜೀವನ ಇಲ್ಲ, ಒಳ್ಳೆ ನಗುಮುಖ ಇಲ್ಲ, ತಿನ್ನಬೇಕು, ಮನಗಬೇಕು, ಹೋಟ್ಲಲ್ಲಿ ಬರಬೇಕು, ರೂಮಲ್ಲಿ ಮನಗಿರ್ಬೇಕು 24 ಗಂಟೆ. ಒಂದು ಕಿಲೋಮೀಟ್ರಷ್ಟು ನಡೆಯೋದಕ್ಕೂ ಆಗ್ತಾಯಿರಲಿಲ್ಲ ಸರ್, ಅಷ್ಟು ಪೇನು ಬಾಡಿ.
ಹ್ಞೂ. ಸೊ ನೋಡಿ ವೀಕ್ಷಕರು, ಯಾಕಂದರೆ ಇವೆಲ್ಲ ಕ್ರಿಟಿಕಲ್ ಕೇಸುಗಳು, ಸಿಂಪಲ್ ಕೇಸುಗಳಂತೂ ಅಲ್ಲೇ ಅಲ್ಲ. ಯಾಕಂದರೆ bhagavan ಸರ್ ಇವಾಗ ಈ ಥರದ್ದು ಕೇಸುಗಳನ್ನ ಹ್ಯಾಂಡಲ್ ಮಾಡಿ ಅವ್ರಿಗೆ ತುಂಬ ಅನುಭವ ಆಗೈತೆ. ಸಾಕಷ್ಟು ಕೇಸುಗಳು ಈ ಥರದ್ದು ಮಾಡಿದ್ದಾರೆ. ಈ ಅನುಭವಗಳು ಎಷ್ಟೋ ಜನಕ್ಕೆ ಇದನ್ನು ಕೇಳಿಸ್ಕೊಂಡ್ರೇ ಗೊತ್ತಾಗ್ಬಿಡುತ್ತೆ, ಮುಂದೆ ನಾವು ಎಲ್ಲೂ ಡ್ಯಾಮೇಜ್ ಮಾಡ್ಕೋಬಾರ್ದು ನಮ್ಮ ಜೀವನನ ಅಂತ.
ನೋಡಿ, ಅದಲ್ಲದೆ ಸರ್ ತೆಗೆದುಬಿಟ್ಟೆ ಕ್ಲೀನ್ ಆಗಿಬಿಟ್ರು ಮಾಡಿಬಿಟ್ರು. 4 ದಿನ 5 ದಿನ ಬಿಟ್ಕೊಂಡು ಫೋನ್ ಮಾಡಮ್ಮ ಅಂತ ಹೇಳಿದೆ. ಏನಾಯಿತು ನೋಡೋಣ, ಚೆಕ್ ಮಾಡಿ ಪಿರಮಿಡ್ ಹಾಕಿದ್ಮೇಲೆ ಹೆಂಗಿದ್ದಾರೆ ಅಂತ ಮಾಡಲಿಲ್ಲ. ಕೊನೆಗೆ ರಾತ್ರಿ 10:30 ಗಂಟೆಲಿ ಸಹ ಅವರೇ ಮಾಡಿದ್ರು. ಗುರುಜಿ ನೀವು ಫೋನ್ ಮಾಡಿದ್ರಿ, ಫೋನ್ ರಿಸೀವ್ ಮಾಡೋಕ್ಕಾಗಲ್ಲ. ಯಾಕಮ್ಮ ಅಂದೆ. ಇಲ್ಲ, ಇದ್ದಕ್ಕಿದ್ದಂಗೆ ಮೈಗೆ ಹುಷಾರಿಲ್ಲ, ಜ್ವರ, ತಿರ್ಗಾ ಎದ್ದೊಳಕ್ಕಾಗ್ತಾಯಿಲ್ಲ, ಸುಸ್ತಾಗ್ಬಿಟ್ಟಿದ್ದೀನಿ 3 ದಿವಸನ. ಅಲ್ಲಮ್ಮ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಪಿರಮಿಡ್ ಹಾಕಿದ್ಮೇಲೆ ಸರಿ ಫೋನ್ ಮಾಡಿ ಅಂತ ಹೇಳಿದ್ದೆ, ಯಾಕೆ ಮಾಡಲಿಲ್ಲ ಅಂತ ಬೈದೆ. ಇಲ್ಲ ತಿರ್ಗಾ ಪಿರಮಿಡ್ ಹಾಕಿದ್ಮೇಲೆ ಮಾಡಿದ್ರೆ ಬೈತೀರ ಅಂದ್ಬಿಟ್ಟು ನಾನು ಮಾಡಲಿಲ್ಲ.
ಹ್ಞೂ
ಕೊನೆಗೆ ನೋಡ್ತೀನಿ ಬಿಡು ಅಂತ ಅಂದ್ಬಿಟ್ಟು ಚೆಕ್ ಮಾಡಿದೆ. ಚೆಕ್ ಮಾಡಿದ್ರೆ ಮಿಸ್ಸಿಂಗ್ ಆಗಿರೋದು ಪಿರಮಿಡ್ ಹಾಕಿದ ಮೇಲೆ ಅಲ್ಲಿ ಒಳಗಡೆ ಒದ್ದಾಡ್ತಾ ಇದೆ. ಆ ಒದ್ದಾಡ್ತಾ ಇರ್ತಕ್ಕಂಥ ಆತ್ಮ ಈ ಹುಡುಗಿಗೂ ಹುಷಾರು ತಪ್ಪಿಸ್ಬಿಡ್ತು.
ಹ್ಞೂ ಹ್ಞೂ
ಕೊನೆಗೆ ಅದನ್ನು ತೆಗೆದು ಪಿರಮಿಡ್ ಸ್ಟ್ರಾಂಗ್ ಮಾಡಿದೆ. ಸ್ಟ್ರಾಂಗ್ ಮಾಡಿದ್ಮೇಲೆ ಬೆಳಗ್ಗೆ ಸೂಪರ್.
ಇದು ನಾವು ಮೆಡಿಕಲ್ ಗ್ರೌಂಡು ಅಂತ ಹೋಗ್ತೀವಿ, ಇಂಜೆಕ್ಷನ್ ಕೊಡ್ತೀವಿ, ಪೇನ್ ಕಿಲ್ಲರ್ ತೊಗೋತೀವಿ, ಟ್ಯಾಬ್ಲೆಟ್ ತೊಗೋತೀವಿ. ಅದು ಮೆಡಿಕಲ್ ಗ್ರೌಂಡ್ ಇದ್ದರೂ ಕೂಡ ನಾವೇನು ಮಾಡೋಕ್ಕಾಗಲ್ಲ. ಬಟ್ ಈ ಕೆಟ್ಟ ಆತ್ಮಗಳು ಒಂದು ಸರಿ ಹಿಡಿದುಬಿಟ್ರೆ ಸೆಕ್ಯೂರಿಟಿ ಮಡ್ಕೋತವೆ, ಆವಾಗ ತಪ್ಪಿಸ್ಕೊಂಬಿಡ್ತವೆ ನಮ್ಮಿಂದ. ತಪ್ಪಿಸ್ಕೊಂಡೋಗೋ ಕೆಲವು ಟೈಮಿಗೆ ಅದಕ್ಕೆ ಎರಡೆರಡು ಸರಿ ಮೂರು ಸರಿ ಮಾಡಿದವ್ರಿಗೂ ನಾನು ಮನಸ್ಫೂರ್ತಿಯಾಗಿ ಮಾಡಿಕೊಟ್ಟಿದ್ದೀನಿ. ಯಾಕಂದರೆ ಒಂದು ಎರಡು ಸರಿ ನಾನು ಮಾಡಿಕೊಡ್ತೀನಿ. ವರ್ಷ 9 ಕಾಲ ನೀವು ಫೋನ್ ಮಾಡ್ದಂಗೆ ಎಲ್ಲ ಎತ್ತಕ್ಕಾಗಲ್ಲ, ನಾವು ಮಾಡಿಕೊಟ್ಟಿರ್ತೀವಿ. ನೀವು ಅದನ್ನು ಯಾವ ರೀತಿ ಮುಂದೆ ಏನು ಮಾಡ್ಕೊಂಡು ಹೋಗ್ಬೇಕನ್ನೋದು ಕಲ್ತ್ಕೋಬೇಕು. ತೆಗೆದುಕೊಟ್ಮೇಲೆ ಉಪ್ಪು ನೀರಲ್ಲಿ ಸ್ನಾನ ಮಾಡಬೇಕು. ಟಾಯ್ಲೆಟ್ ರೂಮಲ್ಲಿ ನೀವಿರೋ ಟಾಯ್ಲೆಟ್ ರೂಮ್ನ ಚೆನ್ನಾಗಿ ಉಪ್ಪು ಹಾಕಿ ನೀರು ಹಾಕಿ ಕ್ಲೀನ್ ಮಾಡಬೇಕು. ಮನೆಯೊಳಗಡೆ ಉಪ್ಪು ನೀರಲ್ಲಿ ಸಾರಿಸ್ಬೇಕು. ನೆಗೆಟಿವ್ ಒಳಗಡೆ ಬರ್ದಂಗೆ ನೀವು ಸ್ವಲ್ಪ ಸಾಯಂಕಾಲದ ಹೊತ್ತು ದೇವ್ರ ಜೊತೆ ಜಪ ಮಾಡಬೇಕು. ಅದೇ ನೆಗೆಟಿವ್ ಇದ್ದಾಗ ಅಲ್ಲಿ ದೇವ್ರ ಮುಂದೆ ಗೋಣಿ ಚೀಲ ಹಾಸ್ಕೊಂಡು ಮನ್ಕೊಂಡ್ರು ಏನೂ ಆಗಲ್ಲ. ನೆಗೆಟಿವ್ ಹೋದ್ಮೇಲೆ ನೀವು ದೇವ್ರ ಪೂಜೆ ಮಾಡೋ ಬರೀ ಒಂದು ಗಂಧ ಕಡ್ಡಿ ಹಚ್ಚಿ ಅವರು ಆಶೀರ್ವಾದ ಮಾಡ್ತಾರೆ.
ಸೊ ಇವೆಲ್ಲ ಒಂದಷ್ಟು ಎಚ್ಚರಿಕೆ ವಿಚಾರಗಳು. ಸಾಕಷ್ಟು ಜನಗಳಿಗೆ ಈ ಒಂದು ವಿಡಿಯೋಗಳು ಒಂದು ಮಾರ್ಗದರ್ಶನ ಆಗ್ತವೆ. ಮತ್ತು ಯಾರಿಗೆಲ್ಲ ಸಮಸ್ಯೆ ಇರ್ತಾರೋ ಅಂಥವ್ರು ಈ ವಿಡಿಯೋಗಳ ಮುಖಾಂತರ ಅವ್ರ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋಕೆ ಒಂದು ದಾರಿ. ಸೊ ಇದು bhagavan ಸರ್ ಕಡೆಯಿಂದ ಆಲ್ಮೋಸ್ಟ್ ಇವರು ಇದನ್ನು ಮಾಡ್ತಾ ಬಂದವ್ರೆ. ಸೊ ಇನ್ನಷ್ಟು ಜನಕ್ಕೆ ಇದು ಹೆಲ್ಪ್ ಆಗಲಿ, ಕಷ್ಟದಲ್ಲಿರೋರು ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿ ಅಂತ ನಾವು ಬಯಸ್ತೀವಿ. ಸೊ ನೆಕ್ಸ್ಟ್ ಇದೇ ಥರ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ಗಳು ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.